Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೈವತ್ವದ ಸಂಪೂರ್ಣತೆ ಸಶರೀರವಾಗಿ ಯೇಸುಕ್ರಿಸ್ತರಲ್ಲಿ ನೆಲೆಗೊಂಡಿದೆ. ಪ್ರಿಯರೇ, ಇಂದಿನ ಮೊದಲ ವಾಚನದಲ್ಲಿ ಮತ್ತು ಶುಭ ಸಂದೇಶದಲ್ಲಿ ಯೇಸುಕ್ರಿಸ್ತರು ಹನ್ನೆರಡು ಮಂದಿ ಅಪೊಸ್ತಲರನ್ನು ಆಯ್ಕೆ ಮಾಡುವ ಮೊದಲು, ಬೋಧನೆ ಮಾಡುವ ಮುನ್ನ ಮತ್ತು ರೋಗ ಪೀಡಿತರನ್ನು, ದೆವ್ವ ಹಿಡಿದವರನ್ನು ಗುಣಪಡಿಸುವ ಮುನ್ನ ಮಾಡಿದ ಉನ್ನತ ಕಾರ್ಯವಾಗಿದೆ. ತಮ್ಮ ಪಿತನ ಅನ್ಯೋನ್ಯತೆಯಲ್ಲಿ, ಪ್ರಾರ್ಥನೆಯಲ್ಲಿ ಅವರು ಕಳೆದರು. ಯೇಸುಕ್ರಿಸ್ತರು ದೇವರ ಪುತ್ರನಾಗಿದ್ದರು. ಈ ಧರೆಯಲ್ಲಿರುವ ಮಾನವ ಕುಲವನ್ನು ಪ್ರತಿನಿಧಿಸಿ ತಂದೆಯ ಅನ್ಯೋನ್ಯತೆಯಲ್ಲಿ ಕಳೆಯಲು ನಮಗೆ ಮಾದರಿಯಾದರು. ಪ್ರಿಯರೇ, ಯೇಸುಕ್ರಿಸ್ತರಲ್ಲಿ ನಮ್ಮ ಪರಿಪೂರ್ಣತೆ ಅಡಕವಾಗಿದ್ದರಿಂದ ನಾವಿಂದು ಅವರ ಅನ್ಯೋನ್ಯತೆಯಲ್ಲಿ ಕಳೆಯುವಾಗ, ಶುಭ ಸಂದೇಶದ ಸತ್ಯಾರ್ಥಗಳನ್ನು ಅರಿತುಕೊಳ್ಳುವಾಗ ಮಾತ್ರ ಅವರ ಮಹಿಮೆ ನಮ್ಮ ಮುಖಾಂತರ ಬೆಳಗಲು ಬೆಳಗಲು ಸಾಧ್ಯ. ಯೇಸುಸ್ವಾಮಿ ಹನ್ನೆರಡು ಅಪೊಸ್ತಲರ ಆಯ್ಕೆ ಇರ್ಬೋದು, ಅದೊಂದು ಉನ್ನತ ಕಾರ್ಯ, ಒಂದು ಕುರಿಗಾಯಿಯನ್ನು ಆರಿಸಿಕೊಳ್ಳೋದಾಗಿದೆ. ಈ ಲೋಕದ ಜನರನ್ನು ತಮ್ಮ ಸ್ವರ್ಗದ ಕಡೆಗೆ ಕರೆತರಲು, ಆ ಕುರಿಗಾಯಿಯ ಕೆಲಸ ಮಾಡಲು ಆ ಹನ್ನೆರಡು ಅಪೊಸ್ತಲರನ್ನು ಆಯ್ಕೆ ಮಾಡಿದರು. ಮತ್ತು ರೋಗಿಗಳಿಗೆ ಸೌಖ್ಯ ನೀಡೋದಿರ್ಬೋದು, ಬೋಧನೆ ಮಾಡೋದಿರ್ಬೋದು, ಮತ್ತು ಅವರಿಂದ ಯೇಸುಕ್ರಿಸ್ತರಿಂದ ಮಾಡಲ್ಪಟ್ಟ ಎಲ್ಲ ಸತ್ಕಾರ್ಯಗಳು ತಂದೆಯ ದೈವತ್ವವನ್ನು, ತಂದೆಯ ನೇಚರ್, ಕ್ಯಾರೆಕ್ಟರನ್ನು ಯೇಸುಕ್ರಿಸ್ತರಲ್ಲಿ ನಾವು ಕಾಣ್ತೇವೆ. ತಂದೆಗೆ ಪಾಪಿ ಮನುಷ್ಯರ ಮೇಲಿರುವ ಪ್ರೀತಿ, ಕಂಪ್ಯಾಷನ್, ಕ ಕನಿಕರ, ಕರುಣೆ, ಆ ತಾಳ್ಮೆ, ತ್ಯಾಗ ಎಲ್ಲವನ್ನು, ದೇವರ ನೇಚರನ್ನು ಯೇಸುಕ್ರಿಸ್ತರಲ್ಲಿ, ಯೇಸುಕ್ರಿಸ್ತರ ಮುಖಾಂತರ ನಮಗೆ ಕಾಣಲ್ಪಡುತ್ತದೆ. ಪ್ರಿಯರೇ, ಯೇಸುಕ್ರಿಸ್ತರೇ ನಮ್ಮ ಬದುಕಿನ ಬುನಾದಿಯಾಗಿದ್ದಾರೆ. ಯೇಸುಕ್ರಿಸ್ತರು ಸಂಪೂರ್ಣವಾಗಿ ದೇವರಾಗಿದ್ದಾರೆ, ಸನ್ ಆಫ್ ಗಾಡ್, ಮತ್ತು ಸಂಪೂರ್ಣವಾಗಿ ಮನುಷ್ಯರಾಗಿ, ನರಪುತ್ರನಾಗಿ ಈ ಧರೆಗೆ ಬಂದರು. ಇವತ್ತು ನಾವು ಯೇಸುಕ್ರಿಸ್ತರಲ್ಲಿ ಮಾತ್ರ ಪರಿಪೂರ್ಣತೆಯನ್ನು ಹೊಂದಲು ಸಾಧ್ಯ. ಆದ್ದರಿಂದ ನಾವು ಶುಭ ಸಂದೇಶವನ್ನು ಅರಿತು, ಈ ಸತ್ಯಾರ್ಥಗಳನ್ನು ಅರಿತು ಗ್ರಹಿಸಿ ಯೇಸುಕ್ರಿಸ್ತನನ್ನು ನಮ್ಮ ಪ್ರಭುವಾಗಿ ಸ್ವೀಕಾರ ಮಾಡುವಾಗ ಪ್ರಿಯರೇ, ನಮ್ಮ ಜೀವನ ಬಂಡೆ ಮೇಲೆ ಕಟ್ಟಿದ ಮನೆಯಂತೆ ಸ್ಥಿರವಾಗಿ ನಿಲ್ಲಲು ಸಾಧ್ಯ. ಇವತ್ತು ನಮ್ಮ ವಿಶ್ವಾಸದ ಬುನಾದಿ ಯೇಸುಕ್ರಿಸ್ತರಾಗಿದ್ದರೆ ಖಂಡಿತ ನಮ್ಮ ಜೀವನ ಈ ಲೋಕದಲ್ಲಿ ಸುಂದರವಾಗಿರುತ್ತೆ. ಇವತ್ತು ಅನೇಕರು ಪ್ರಿಯರೇ, ಸತ್ಯದ ಅರಿವಿಲ್ಲದೆ ತಮ್ಮ ಸ್ವಂತ ಪುಣ್ಯ ಕಾರ್ಯಗಳಲ್ಲಿ, ಮನುಷ್ಯ ಜ್ಞಾನ ಪ್ರಯತ್ನಗಳ ಮುಖಾಂತರ, ಮಾನವ ವಿವೇಚನೆಯ ಕುಶ್ ಕುಷ್ಕ ತರ್ಕ ಸಿದ್ಧಾಂತಗಳಲ್ಲಿ ಮೋಸ ಹೋಗಿ ಈ ಒಂದು ಬುನಾದಿಯನ್ನು ನಿರ್ಮಿಸಲು ಅಥವಾ ಜೀವೋದ್ಧಾರವನ್ನು ಪಡೆಯಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಪ್ರಿಯರೇ, ದೇವರ ಅನುಗ್ರಹವಾದ ಕ್ರಿಸ್ತ ಯೇಸುವಿನಲ್ಲಿಟ್ಟಿರುವ ವಿಶ್ವಾಸದ ಮೂಲಕ ಮಾತ್ರ ನಾವು ಜೀವೋದ್ಧಾರ ಹೊಂದಲು ಸಾಧ್ಯ. ಇಲ್ಲವಾದರೆ ನಮ್ಮ ಜೀವನ ಮರಳಿನ ಮೇಲೆ ಕಟ್ಟಿದ ಮನೆಯಂತೆ ಗಾಳಿ ಮಳೆ ಬರಲು ಅದು ನಾಶವಾಗಿ ಹೋಗುವಂಥದ್ದಾಗಿದೆ. ಆದ್ದರಿಂದ ಈ ಸತ್ಯಗಳನ್ನು ಅರಿತುಕೊಂಡು ಯಾವ ರೀತಿಯಲ್ಲಿ ಯೇಸುಕ್ರಿಸ್ತರು ತಂದೆಯೊಂದಿಗೆ ಐಕ್ಯವಾಗಿದ್ದರು, ನಾವು ನಮ್ಮ ವಿಶ್ವಾಸದ ಬುನಾದಿ ಯೇಸುಕ್ರಿಸ್ತರಲ್ಲಿ ಇದ್ದು ಅವರಲ್ಲಿ ಐಕ್ಯವಾಗಿದ್ದು, ಅಂದರೆ ಅವರ ವಾಕ್ಯವನ್ನು, ಸ್ವರವನ್ನು, ಚಿತ್ತವನ್ನು ಗ್ರಹಿಸಿಕೊಳ್ಳುತ್ತಾ ದಿನನಿತ್ಯಲೂ ಬಾಳೋಣ. ಆಮೇನ್. Praise the Lord.